Hi hello everyone, welcome to Insights twenty one into off one heard less known things. So ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಸೊ ನಮ್ಮ ಬೆಂಗಳೂರು ನಮ್ಮ ಹೆಮ್ಮೆ ಅಂತ ಒಂದು ಕಾನ್ಸೆಪ್ಟ್ ಮೇಲೆ. ಸೊ ನಮ್ಮ ಬೆಂಗಳೂರು ಇಡೀ ಭಾರತದಲ್ಲಿ ನಮ್ಮ ಬೆಂಗಳೂರು ಏನು ವಿಶೇಷತೆ, ಸೊ ನಮ್ಮ ಬೆಂಗಳೂರಿನಲ್ಲಿ ಏನೇನೆಲ್ಲ ಇದೆ, ಸೊ ನಮ್ಮ ಬೆಂಗಳೂರಿನಲ್ಲಿ ಏನೇನೆಲ್ಲ ಪ್ರಸಿದ್ಧವಾಗಿದೆ, ಸೊ ಯಾವ್ಯಾವ ಪ್ಲೇಸ್ ಇದೆ, ಯಾವ್ಯಾವ ಕಂಪನೀಸ್ ಇದೆ, ಸೊ ಬೆಂಗಳೂರಿಗೆ ಎಲ್ಲರ ಕಣ್ಣು ಯಾಕೆ, ಸೊ ಈ ಒಂದು ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಸೊ ಈ ಒಂದು ಉತ್ತರ ಸಿಗಬೇಕು ಅಂದರೆ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ, ಈ ಒಂದು ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಂಡುಕೊಳ್ಳಿ. ಸೊ ಈ ಒಂದು ಪ್ರಶ್ನೆಯ ಜೊತೆಗೆ ನಮ್ಮ ಬೆಂಗಳೂರಿಗೆ ಉದ್ಯಾನಗರಿ ಅಂತ ಎಂತ ಕರಿತೀವಿ, ಮತ್ತು ಬೆಂಗಳೂರನ್ನ ಸಿಲಿಕಾನ್ ಸಿಟಿ ಅಂತಲೂ ಕರಿತೀವಿ. ಸೊ ಸಿಲಿಕಾನ್ ಸಿಟಿ ಅಂತ ಎಂತ ಕರಿತೀವಿ, ಮತ್ತು ಬೆಂಗಳೂರು ಹೆಸರು ಹೇಗೆ ಬಂತು, ಸೊ ಇದರ ಹಿಂದಿನ ಇತಿಹಾಸಗಳು, ಸೊ ಬೆಂಗಳೂರಿನ ಬಗ್ಗೆ ಪೂರ್ತಿ ಬೆಂಗಳೂರು ಬಗ್ಗೆನೇ ಈ ಒಂದು ವಿಡಿಯೋದಲ್ಲಿ ತಿಳ್ಕೊತಾ ಹೋಗ್ತೀವಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ನಿಮಗೆ ತಿಳಿದಿರೋದು ನೆನಪಾಗ್ತಾ ಇರುತ್ತೆ, ಸಾಕಷ್ಟು ವಿಚಾರಗಳು ಗೊತ್ತಿಲ್ಲದೆ ಇರೋದು ಇರುತ್ತೆ. ಸೊ ಅದನ್ನು ತಿಳ್ಕೊತಾ ಹೋಗಿ. ಸೊ ಈಗ ಬೆಂಗಳೂರಿನ ಮಹತ್ವವನ್ನು ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಸೊ ನಮ್ಮ ಬೆಂಗಳೂರು ನಮ್ಮ ರಾಜ್ಯದ ರಾಜಧಾನಿಯಾಗಿದೆ. ಸೊ ಇದೆಲ್ರಿಗೂ ತಿಳಿದೇ ಇರುತ್ತೆ. ಸೊ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಸೊ ಬೆಂಗಳೂರಿನಲ್ಲಿ ಹಸಿರು, ಪ್ರಕೃತಿ ಸೌಂದರ್ಯ, ಹವಾಮಾನ, ಆಹಾರ ಶೈಲಿ, ಸಂಸ್ಕೃತಿಯ ವಿಭಿನ್ನತೆ, ಸೊ ಇದಕ್ಕೆಲ್ಲ ತವರೂರು ಅಂತಲೇ ಹೇಳ್ಬೋದು. ಸೊ ನಮ್ಮ ಬೆಂಗಳೂರಿನಲ್ಲಿ ಏನು ಏನೂ ಕಡಿಮೆ ಇಲ್ಲ ಅಂತ ಹೇಳೋಕ್ಕೆ ಇರಲ್ಲ. ಸೊ ಎಲ್ಲವೂ ಜಾಸ್ತಿನೇ ಇದೆ. ಯಾವುದೇ ಒಂದು ವಸ್ತುನೇ ಆಗಲಿ, ಯಾವುದೇ ಒಂದು ಪ್ಲೇಸೇ ಆಗಲಿ, ಸೊ ಯಾವುದರನೂ ಕೊರತೆ ಅನ್ನೋದು ಇಲ್ಲ. ನಮ್ಮ ಬೆಂಗಳೂರು ಅಂತ ಬಂದರೆ ಧಾರ್ಮಿಕ ಕೇಂದ್ರಗಳು ಜಾಸ್ತಿ. ಸೊ ಸುಮಾರು ಧಾರ್ಮಿಕ ಕೇಂದ್ರಗಳು ಇರುತ್ತೆ. ಸೊ ಸುಮಾರು ಧಾರ್ಮಿಕ ಕೇಂದ್ರಗಳು ಬರೀ ಹಿಂದೂನೇ ಆಗಲಿ, ಬರೀ ಮುಸ್ಲಿಮ್ಸ್ ಅಂತ ಏನಿಲ್ಲ. ಸೊ ಸುಮಾರು ಎಷ್ಟು ಜಾತಿ ಇದೆಯೋ ಸೊ ಅಷ್ಟೂ ಧಾರ್ಮಿಕ ಕೇಂದ್ರಗಳು ನಮ್ಮ ಬೆಂಗಳೂರಲ್ಲಿ ನೋಡ್ಬೋದು. ಸೊ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಹಿಂದೂ ದೇವಾಲಯಗಳು, ಸೊ ಮುಸ್ಲಿಮರ ಮಸೀದಿಗಳು, ಕ್ರೈಸ್ತರ ಚರ್ಚ್ಗಳು, ಸೊ ಹೀಗೆ ಹಲವಾರು ಬೌದ್ಧರ ಧ್ಯಾನ ಮಂದಿರಗಳು, ಸೊ ಇದನ್ನೆಲ್ಲ ಬೆಂಗಳೂರಲ್ಲಿ ನಾವು ನೋಡ್ಬೋದು. ಸೊ ಬೆಂಗಳೂರು ಯಾವುದಕ್ಕೆ ಕಡಿಮೆ ಇಲ್ಲ ಅಂತ ಆಗಲೇ ಹೇಳಿದ್ದೀನಿ. ಸೊ ಯಾವುದ್ರದ್ದು ಕಡಿಮೆ ಇಲ್ಲ. ಸೊ ಇಲ್ಲಿನ ಆಹಾರನೂ ಅಷ್ಟೇ. ಸೊ ಎಲ್ರಿಗೂ ಸೊ ಬೀದಿ ಬದಿಯಿಂದ ಹಿಡಿದು ಸೊ ಹೈಫೈ ಹೋಟೆಲ್ಗಳಲ್ಲಿನೂ ಸಹ ಬೆಂಗಳೂರಲ್ಲಿ ಸಿಗ್ತಾ ಹೋಗುತ್ತೆ. ಸೊ ನಮ್ಮ ದೇಶದಲ್ಲಿ ಏನೆಲ್ಲ ವೆರೈಟಿ ನಾವು ನೋಡ್ಬೋದು, ಸೊ ಅದು ನಮ್ಮ ಬೆಂಗಳೂರಲ್ಲೇ ನೋಡ್ಬೋದು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನಮ್ಮ ದೇಶದಲ್ಲಿ ಏನೇನೆಲ್ಲ ವೆರೈಟಿ ಸಿಗುತ್ತೋ ಅದು ಈಗ ಬೆಂಗಳೂರಲ್ಲೇ ಸಿಗ್ತದೆ. ಸೊ ನಮ್ಮ ಬೆಂಗಳೂರು ಕಟ್ಟಿದವರು ನಾಡಪ್ರಭು ಕೆಂಪೇಗೌಡರವರು. ಸೊ ಬೆಂಗಳೂರು ಅಂತ ತಕ್ಷಣ ಬಂದಾಗ ಸೊ ಮೊದಲು ನೆನಪಾಗೋದು ಅವರೇ. ಬೆಂಗಳೂರು ಕಟ್ಟಿದಂತಹ ಕೀರ್ತಿ ನಾಡಪ್ರಭುಗೆ ಸೇರುತ್ತೆ. ಸೊ ಯಾಕಂದರೆ ಅವರೇ ಬೆಂಗಳೂರು ಕಟ್ಟಿರೋದು. ಸೊ ನಮ್ಮ ಬೆಂಗಳೂರಿಗೆ ಎರಡು ವರ್ಷಗಳ ಕಾಲ ಹಿಂದಿನ ಇತಿಹಾಸವಿದೆ. ಸೊ ಮೊದಲು ಇದು ಮೊದಲಿಂದನೂ ಬೆಂದಕಾಳೂರು ಬಂತು, ಆಮೇಲೆ ಬೆಂಗಳೂರು ಬಂತು. ಸೊ ನಮ್ಮ ಬೆಂಗಳೂರು ಈಗ ಏನು ಬೆಂಗಳೂರು ಇದೆ, ಸೊ ಅದು ಬೆಂಗಳೂರು ಬರಬೇಕು ಅಂದರೆ ಏನೆಲ್ಲ ಈ ಹಿಂದಿನ ಇತಿಹ ಇತಿಹಾಸವಿದೆ ಅಂದರೆ, ಹೊಯ್ಸಳರ ರಾಜ ವೀರಬಲ್ಲಾಳ. ಸೊ ಅವರು ಊರಲ್ಲಿ ದಂಗೆ ಇದ್ದಾಗ ಅವರಿಗೆ ತಿನ್ನೋದಕ್ಕೂ ಸಹ ಏನೂ ಇರಲಿಲ್ಲ. ಸೊ ಆ ಸೊ ಅಂತಹ ಸಮಯದಲ್ಲಿ ಯಾರೋ ಅವರಿಗೆ ಬೆಂದ ಕಾಳನ್ನು ಅವರಿಗೆ ಕೊಡ್ತಾರೆ. ಸೊ ಆ ಒಂದು ಹಸಿವಿದ್ದಾಗ, ಸೊ ಅದಕ್ಕೆ ಆ ಒಂದು ಬೆಂದ ಕಾಳನ್ನು ಕೊಟ್ಟಾಗ ಅವರು ಹೊಯ್ಸಳರ ಅರ ಅರಸ ಬೆಂದ ಕಾಳೂರು ಅಂತ ಹೆಸರಿಕ್ತಾರೆ. ಸೊ ಅದು ಬೆಂದ ಕಾಳೂರು ಇದ್ದಿದ್ದು ಮುಂದೆ ಬರ್ತಾ ಬರ್ತಾ ಸೊ ಈಗ ನಮ್ಮ ಬೆಂಗಳೂರು ಆಗಿದೆ. ಸೊ ನಮ್ಮ ಬೆಂಗಳೂರು ಸೇಫ್ ಝೋನ್ ಅಂತಲೇ ಕರೀಬೋದು. ಸೊ ನಾನು ಯಾಕೆ ಸೇಫ್ ಝೋನ್ ಅಂತ ಕರಿ ಕರೀಬೋದು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ಯಾವುದೇ ಒಂದು ಜೋರಾದ ಮಳೆ ಬರಲಿ, ಸೊ ಯಾವುದೇ ಪ್ರವಾಹ ಆಗಲಿ, ಸೊ ಯಾವುದೇ ಏನೇ ಆಗಿದ್ರೂ ನಮ್ಮ ಬೆಂಗಳೂರು ಸೇಫಲ್ಲಿರುತ್ತೆ. ಸೊ ಇದು ಅತ್ಯಂತ ಸೇಫ್ ಪ್ಲೇಸ್ ಅಂತಲೇ ಕರಿಬೋದು ನಮ್ಮ ಬೆಂಗಳೂರಿಗೆ. ಸೊ ನಾನು ಆಗಲೇ ಹೇಳಿದೆ, ನಮ್ಮ ಬೆಂಗಳೂರಿಗೆ ಉದ್ಯಾನಗರಿ ಅಂತಲೂ ಕರಿತೀವಿ ಅಂತ. ಸೊ ಏಂತಕ್ಕೆ ಅಂದರೆ, ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಕಬ್ಬನ್ ಪಾರ್ಕ್ಗಳಂಥ ದೊಡ್ಡ ದೊಡ್ಡ ಉದ್ಯಾನವನಗಳನ್ನು ಹೊಂದಿದೆ. ಸೊ ಅದಕ್ಕಾಗಿ ನಮ್ಮ ಬೆಂಗಳೂರಿಗೆ ಉದ್ಯಾನಗರಿ ಅಂತಲೂ ಕರಿತೀವಿ. ಸೊ ಈಗ ಪ್ರವಾಸಿ ಸ್ಥಳಗಳು ಅಂತ ಬಂದಾಗ, ಸೊ ನಮ್ಮ ಬೆಂಗಳೂರು ಹೇಳಿ ಮಾಡಿಸಿದ್ದು ಜಾಗ ಅಂತಲೇ ಹೇಳ್ಬೋದು. ಸೊ ಏಂತಕ್ಕೆ ಅಂದರೆ ನಮ್ಮ ಬೆಂಗಳೂರಿಂದ ಸೊ ಎಲ್ಲ ಕಡೆನೂ ಮಾರ್ಗ ಇದೆ, ಯಾವ ಕಡೆ ಬೇಕಾದರೂ ನಮ್ಮ ಬೆಂಗಳೂರಿಂದನೇ ಹೋಗಬೇಕು. ಸೊ ನಮ್ಮ ಬೆಂಗಳೂರು ಇತರ ಸ್ಥಳಗಳಿಗೆ ಸಂಪರ್ಕ, ಮೇನ್ ಸಂಪರ್ಕ ಹೊಂದಿರುತ್ತೆ. ಸೊ ಅದಕ್ಕೆ ಪ್ರವಾಸಿಗರಿಗೆ ಸ್ವರ್ಗ ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು. ಸೊ ನಮ್ಮ ಬೆಂಗಳೂರಿನಲ್ಲಿ ಅನೇಕ ಆಕರ್ಷಣೀಯವಾದ ಸ್ಥಳಗಳು ಇವೆ. ಸೊ ಅದರಲ್ಲಿ Jawaharlal Nehru planetarium, Lalbagh, Cubbon park, aquarium, Venkatappa art gallery, Vidhana Soudha ಮತ್ತು ಬನ್ನೇರ್ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ಗಳಲ್ಲಿ ಪಾರ್ಕ್ಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ಇಷ್ಟು ಸದ್ಯಕ್ಕೆ ಮೇನ್ ಮೇಜರ್ ಪ್ಲೇಸಸ್ ಅಂತ ನಾನು ಹೇಳಿದ್ದೀನಿ. ಸೊ ಇಷ್ಟೇ ಅಲ್ಲ, ಸೊ ಇಂತಹ ಸಾಕಷ್ಟು ಆಕರ್ಷಣೀಯವಾದ ಸ್ಥಳಗಳು ನಮ್ಮ ಬೆಂಗಳೂರಿನಲ್ಲಿದೆ. ಸೊ ಅದು ಹೇಳ್ತಾ ಹೋದರೆ ಈ ವಿಡಿಯೋ ಇನ್ನೂ ಲೆಂತಿ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ಸೊ ನಮ್ಮ ಬೆಂಗಳೂರು ಬಗ್ಗೆ ಹೇಳ್ತಾ ಹೋದರೆ ಮಾತುಗಳು ಸಾಲದು. ಸೊ ಅದು ಹೇಳ್ತಾ ಇದ್ದರೆ ಹೇಳ್ತಾನೆ ಹೋಗ್ಬೋದು. ಸೊ ಸದ್ಯಕ್ಕೆ ಮೇಜರ್ ಮೇಜರ್ ಏನೇನೆಲ್ಲ ಇದೆ, ಸೊ ಅತ್ಯಂತ ಆಕರ್ಷಣೀಯವಾದ ಸ್ಥಳಗಳು ಸೊ ತಿಳ್ಕೊತಾ ಹೋಗೋಣ. ಸೊ ಮತ್ತೆ ಮೋಜು ಮಸ್ತಿಗಳು ಅಂತ ಬಂದರೆ ನಮ್ಮ ಬೆಂಗಳೂರು ಬೆಂಗಳೂರವ್ರನ್ನ ಯಾರೂ ಮೀರ್ಸೋಕ್ಕಾಗಲ್ಲ. ಸೊ ಯಾಕೆ ಅಂದರೆ ನೈಟು ನೈಟ್ ಆಗಲಿ ಡೇ ಆಗಲಿ, ಸೊ ಅಷ್ಟೊಂದು ಮೋಜು ಮಸ್ತಿ ಮಾಡ್ತಾ ಇರ್ತೀವಿ ಬೆಂಗಳೂರು ಹುಡುಗರು ಹುಡುಗಿರು. ಸೊ ಹುಡುಗ ಹುಡುಗಿರು ಅಂತಲೇ ಅಲ್ಲ, ಸೊ ಬೆಂಗಳೂರಲ್ಲಿ ವಾಸಿಸುವಂಥ ಎಲ್ಲ ಜನರು ಸಹ ಮೋಜು ಮಸ್ತಿ ಮಾಡೇ ಮಾಡಿರ್ತಾರೆ. ಸೊ ಎಲ್ಲ ನಾವು ಮಾಡೇ ಮಾಡ್ತೀವಿ, ನಮ್ಮನ್ನು ಯಾರೂ ಮೀರ್ಸೋಕ್ಕಾಗಲ್ಲ. ಸೊ ಈಗ ನೆಕ್ಸ್ಟ್ ಬಂದರೆ ಮಾಲ್ಸ್. ಸೊ ಮಾಲ್ಸ್ಗಳು ಜಾಸ್ತಿ ಇದೆ ನಮ್ಮ ಬೆಂಗಳೂರಿನಲ್ಲಿ. ಸೊ ಉದಾಹರಣೆಗೆ Orion mall, Lulu mall, Mantri mall, Garuda mall, Central, Phoenix mall, the Forum. So ಹೀಗೆ ಸಾಕಷ್ಟು ಮಾಲ್ಸ್ಗಳು ನಮ್ಮ ಬೆಂಗಳೂರಲ್ಲೇ ಇದೆ. ಸೊ ಇದು ಇಲ್ಲಿ ಬೆ ಸೊ ಈ ಮಾಲ್ಸ್ಗಳಲ್ಲಿ ದೇಶಿ ವಿದೇಶಿ ವಸ್ತುಗಳು ಖರೀದಿಸ್ಬೋದು. ಸೊ ದೇಶೀಯ ಮತ್ತು ವಿದೇಶಿ ಉತ್ಪನ್ನಗಳ ಲಭ್ಯವಿದ್ದು ಖರೀದಿಗೆ ಯೋಗ್ಯವಾದ ಸ್ಥಳ ಅಂತಲೇ ಹೇಳ್ಬೋದು. ಸೊ ಯೋಗ್ಯವಾದ ಸ್ಥಳ ಖರೀದಿಗೆ ಆದ್ರೂ ಸೊ ಸುತ್ತಾಡೋಕ್ಕಂತೂ ಸಕ್ಕತ್ತಾಗಿರುತ್ತೆ. ಈ ಮಾಲ್ಗಳು ಮತ್ತು ಈ ಮೂವಿಗಳು ನೋಡೋದಕ್ಕೆ ಹೇಳಿ ಮಾಡಿಸಿದ ಜಾಗ ಈ ನಮ್ಮ ಮಾಲ್ಸ್ಗಳು. ಅದು ನಮ್ಮ ಬೆಂಗಳೂರಲ್ಲೇ ಇದೆ. ಸೊ ನಮ್ಮ ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಟೆಕ್ನಾಲಜಿ ಕಂಪನಿಗಳ ತವರೂರು ಅಂತಲೇ ಹೇಳ್ಬೋದು. ಸೊ ಏಂತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ISRO, H A L, Wipro, Infosys etcetera ಕಂಪನಿಗಳ ಕೇಂದ್ರ ಕಚೇರಿಗಳು ಬೆಂಗಳೂರಲ್ಲೇ ಇದೆ. ಸೊ ಎಲ್ಲ ಬೆಂಗಳೂರಲ್ಲೇ ಇದೆ. ಸೊ it international technology ಕಂಪನಿಗಳ ತವರೂರು ನಮ್ಮ ಬೆಂಗಳೂರು. ಸೊ ಇಷ್ಟೇ ಅಲ್ಲ, ಬೆಂಗಳೂರು ಇದೆಲ್ಲದಕ್ಕೂ ಫೇಮಸ್ಸು, ಬಟ್ ಇದಕ್ಕಿಂತ ಜಾಸ್ತಿ ಇನ್ನೊಂದಕ್ಕೆ ಫೇಮಸ್ಸು. ಸೊ ನಮ್ಮ ಬೆಂಗಳೂರಿನ ಜನ ಲಾಯಲ್ಟಿ. ಸೊ ಎಲ್ಲರಿಗೂ ಗೊತ್ತಾಗಿರುತ್ತೆ ಆಗಲೇ ಲಾಯಲ್ಟಿ ಅಂದರೆ ಏಂತಕ್ಕೆ ಅಂತ. ಸೊ ನಮ್ಮ ಬೆಂಗಳೂರು ಬರೀ ಪ್ರವಾಸಿ ಸ್ಥಳಗಳು, ಮಾಲ್ಸ್ಗಳು ಇಂತಕ್ಕೆ ಸೀಮಿತವಲ್ಲ. ಸೊ ಇದಕ್ಕಿಂತ ಮೇಲಾಗಿ ಈ ಬೆಂಗಳೂರಿನ ಜನಗಳು, ಸೊ ಈ ಜನಗಳಿಂದನೇ ನಮ್ಮ ಬೆಂಗಳೂರಿಗೆ ಇಂತಹ ಒಂದು ಹೆಸರು ಬಂದಿರೋದು. ಸೊ ನಮ್ಮ ಬೆಂಗಳೂರು ಥರ ಬೇರೆ ಯಾವುದೇ ರಾಜಧಾನಿ, ರಾಜ್ಯದ ರಾಜಧಾನಿಗಳು ಯಾವುದೂ ಇಲ್ಲ. ಸೊ ನಮ್ಮ ಬೆಂಗಳೂರೇ ಟಾಪಲ್ಲಿರೋದು. ಸೊ ಈ ಒಂದು ನಮ್ಮ ಬೆಂಗಳೂರು ಟಾಪಲ್ಲಿರಬೇಕು ಅಂದರೆ ಸೊ ನಮ್ಮ ಬೆಂಗಳೂರಿನ ಜನಗಳ ಸಹಕಾರ. ಸೊ ನಮ್ಮ ಬೆಂಗಳೂರಿನ ಜನಗಳ ಬಗ್ಗೆ ಹೇಳಂಗೆ ಇಲ್ಲ. ಸೊ ಬೆಂಗಳೂರು ಪ್ರಕೃತಿ, ಹಸಿರು, ಸೌಂದರ್ಯ, ಹವಾಮಾನ, ಆಹಾರ ಶೈಲಿ, ಸಂಸ್ಕೃತಿ, ವಿಭಿನ್ನತೆ, ಧಾರ್ಮಿಕ ಕೇಂದ್ರಗಳಲ್ಲಿ ಪ್ರಸಿದ್ಧ ಒಂದು. ಸೊ ನಮ್ಮ ಬೆಂಗಳೂರು ಮುಂದುವರಿತಾನೇ ಹೋಗ್ತಾ ಇದೆ. ಸೊ ಅತ್ಯಂತ ವೇಗವಾಗಿ ಮುಂದುವರಿತಿರುವ ರಾಜಧಾನಿ ಅಂದರೆ ಅದು ನಮ್ಮ ಬೆಂಗಳೂರೇ. ಸೊ ಇದೆಲ್ಲ ಒಂದು ಸಣ್ಣ ನಮ್ಮ ಬೆಂಗಳೂರಿನ ಬಗ್ಗೆ. ಸೊ ಮುಂದಿನ ವಿಡಿಯೋ ವಿಡಿಯೋದಲ್ಲಿ ಸೊ ಇನ್ನೂ ನಮ್ಮ ಬೆಂಗಳೂರಿನ ಬಗ್ಗೆ ಹಲವಾರು ಮಾಹಿತಿಗಳನ್ನು ಕೊಡ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. So thanks for watching.